ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ಕೆಎಲ್ ಇ ಕಾಲೇಜು ಕ್ರೀಡಾಕೂಟಕ್ಕೆ ಹುಣಸಿಮರ ನಾಶ, ಸ್ಥಳೀಯ ನಿವಾಸಿಗಳಿಂದ ಆಕ್ರೋಶ. ಐತಿಹಾಸಿಕ ಹಿನ್ನೆಲೆಯುಳ್ಳ ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಹತ್ತೊಂಬತ್ತನೇ ವಾರ್ಡ್ ಗುದ್ನೇಶ್ವರ ಮಠದಲ್ಲಿ ನೂರಾರು ವರ್ಷ ಇತಿಹಾಸವಿರುವ ಹುಣಸೆ ಮರಗಳಿದ್ದು, ಅವುಗಳನ್ನು ಯಾರೂ ಸ್ವಂತಕ್ಕೆ ಉಪಯೋಗಿಸದಂತೆ ಕಾನೂನು ನಿರ್ಬಂಧ ಹೇರಲಾಗಿತ್ತು. ಆದರೆ ಏಕಾಏಕಿ ಕೆಎಲ್ಇ ಕಾಲೇಜಿನವರು ಯಾವ ನಿರ್ಬಂಧವೂ ಇಲ್ಲದೆ ಕ್ರೀಡಾಕೂಟದ ನೆಪದಲ್ಲಿ ಮರಗಳ ಮಾರಣಹೋಮ ಮಾಡಲು ಹೊರಟಿದ್ದಾರೆ ಎಂದು ಗುದ್ನೆಪ್ಪ ಮಠದ ಸಮಿತಿ ಅಧ್ಯಕ್ಷ ರುದ್ರಯ್ಯ ವೀರಪ್ಪಣ್ಣವರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಈ ಮಠಕ್ಕೆ ನೂರಾರು ವರ್ಷಗಳ ಇತಿಹಾಸವಿದ್ದು, ಗುದ್ನೇಶ್ವರ ಸ್ವಾಮಿಯು ಬಿತ್ತಿದನೆಂದು, ಅವುಗಳು ಮುಂದೆ ಕಾಲಕ್ರಮೇಣ ಬೃಹತ್ ಮರಗಳಾಗಿ ಬೆಳೆದಿದ್ದು, ಅವುಗಳಿಂದ ಬರುವ ಹುಣಸೆ ಹಣ್ಣಿನ ಆದಾಯವನ್ನು ತಾಲೂಕಾಡಳಿತವು ತೆಗೆದುಕೊಳ್ಳುತ್ತಾ ಜಾತ್ರಾ ಮಹೋತ್ಸವದಂತಹ ಕಾರ್ಯಕ್ರಮಗಳನ್ನು ನಡೆಸುತ್ತಿತ್ತು. ಮಠಕ್ಕೆ ಸಂಬಂಧಿಸಿದಂತೆ ಸುಮಾರು ಆರರಿಂದ ಎಂಟು ನೂರು ಮರಗಳಿದ್ದು, ಅವುಗಳು ಬಹಳ ಹಿಂದಿನವಾಗಿದ್ದು, ಕೆಲವೊಂದಿಷ್ಟು ತಾವೇ ನೆಲಕ್ಕುರುಳಿ ಇನ್ನೂ ನಾಲ್ಕೈದು ನೂರು ಮರಗಳು ಉಳಿದಿದ್ದು, ಅವುಗಳನ್ನು ಪ್ರತಿ ವರ್ಷ ಹರಾಜು ಮಾಡಲಾಗುತ್ತದೆ ಎಂದರು. ಈ ಮರಗಳನ್ನು ಯಾರೇ ಕಡಿತುವುದಾಗಲಿ, ಹುಣಸೆಹಣ್ಣು ಹರಿಯುವುದಾಗಲಿ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತಿತ್ತು. ಆದರೆ ತಾಲೂಕಾಡಳಿತ ಹಾಗೂ ಕಮಿಟಿಯವರಿಗೆ ಈ ವಿಷಯವನ್ನು ತಿಳಿಸದೆ ಮರಗಳನ್ನು ನೆಲಕ್ಕುರುಳಿಸಿದ್ದು ಸಾರ್ವಜನಿಕರ ಹಾಗೂ ಪರಿಸರ ಪ್ರೇಮಿಗಳಿಗೆ ಆಕ್ರೋಶವನ್ನುಂಟು ಮಾಡಿದೆ. ಈ ಕುರಿತು ಇಲ್ಲಿನ ನಿವಾಸಿಗಳು ಮಾತನಾಡಿ, ಈ ಹಿಂದೆ ನಮ್ಮ ಜಮೀನಿನಲ್ಲಿ ನಾವು ಕೃಷಿ ಚಟುವಟಿಕೆ ಕೈಗೊಂಡಾಗ ಸುಖ ಸುಮ್ಮನೆ ಹುಣಸೆ ಮರಗಳನ್ನು ಕಡಿದಿದ್ದೀರಿ ಎಂದು ಆರ್ಐ ನಮ್ಮ ಗ್ರಾಮದವರ ಮೇಲೆ ಎಫ್ಆರ್ಐ ದಾಖಲಿಸಿ ನಮ್ಮ ಮೇಲೆ ಕೇಸ್ ಮಾಡಿದ್ದರು. ಆದರೆ ಇಂದು ಕ್ರೀಡಾಕೂಟದ ನೆಪಗಳಿಂದ ಹಾಗೂ ಕೆಎಲ್ಇ ಕಾಲೇಜಿನ ಕೆಲವೊಂದಿಷ್ಟು ಸದಸ್ಯರ ಹಾಗೂ ಮುಖಂಡರ ಮಾತುಗಳನ್ನು ಕೇಳಿ ಕಾಲೇಜು ಪ್ರಾಚಾರ್ಯರ ಮುಂದೆ ನಿಂತು ಹುಣಸೆ ಮರಗಳನ್ನು ನೆಲಕ್ಕುರುಳಿಸಿದರು. ಸ್ಥಳೀಯ ತಾಲೂಕು ಆಡಳಿತವಾಗಲಿ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗುತ್ತಿಲ್ಲ ಎಂದು ದೂರಿದರು. ಈ ಸರ್ವೆ ನಂಬರ್ ಮೇಲೆ ಕೋರ್ಟ್ ಸ್ಟೇ ಇದ್ದರೂ ಸಹಿತ ಕಾನೂನು ಉಲ್ಲಂಘನೆಯಲ್ಲಿ ತೊಡಗಿದ್ದಾರೆ. ಮರಗಳನ್ನು ರಕ್ಷಿಸಿ ಪೋಷಿಸಬೇಕಾದ ಇವರೇ ಈ ರೀತಿ ವರ್ತನೆ ತೋರಿಸುವುದು ಸರಿಯೇ ಎಂದು ಪ್ರಶ್ನಿಸಿದರು. ಈ ಕುರಿತು ಪ್ರಾಚಾರ್ಯ ಅರುಣ್ ಮಾತನಾಡಿ, ನಮ್ಮ ಕಾಲೇಜಿನ ಕ್ರೀಡಾಕೂಟದ ಅಂಗವಾಗಿ ಸ್ವಚ್ಛತೆ ಮಾಡುತ್ತಿದ್ದೇವೆ, ನಾವು ಮರಗಳಿಗೆ ಯಾವುದೇ ಧಕ್ಕೆಯನ್ನುಂಟು ಮಾಡಿಲ್ಲ ಎಂದು ಸಮರ್ಥನೆ ನೀಡಿದರು. ಈ ಸಂದರ್ಭದಲ್ಲಿ ಸಿದ್ದಲಿಂಗಯ್ಯ ಬಂಡಿ, ಶರಣಯ್ಯ ಹುಣಸಿ ಮರದ್, ಜಗನ್ನಾಥ್ ಭೋವಿ, ಸಂಗಯ್ಯ ಬಂಡಿ, ರುದ್ರಯ್ಯ ಬಂಡಿ, ರುದ್ರಯ್ಯ ಓಲಿ, ಶರಣಯ್ಯ ಹೂವಿನಾಳ್, ರುದ್ರಯ್ಯ ನಾಗಣ್ಣವರ್, ಈರಯ್ಯ ನಾಗಣ್ಣವರ್ ಇದ್ದರು.
ಜೆ ಸಿ ಬಿ ಮತ್ತು ಈ ಶಾಲೆಯ ಕೇಲಿ ಮುಖ್ಯಸ್ಥರಾದಂಥ ಪ್ರಿನ್ಸಿಪಲ್
ಚನ್ನಯ್ಯ ಹಿರೇಮಠ್, ಕುಕನೂರು ತಾಲೂಕು.
ಪ್ರಿನ್ಸಿಪಾಲ್ರು ನಿಮ್ಗೆ ಯಾಕೆ ಹೇಳ್ಬೇಕಂತ.
ಸರ್ ಅವರು, ನಾವು ಕೇಳಿ ನಿಮ್ಗೆ ಯಾಕೆ ಕೇಳಬೇಕು, ಅವ್ರು ಬಂದು ಮಾಡ್ಸಾರ ಮಾಡಿಸ್ತಾರ, ನಿಮ್ಗೆ ಯಾಕೆ ಕೇಳಬೇಕು, ನೀವೇನು ಅಧಿಕಾರಿಗಳೇನು ಅಂತೇಳಿ
ಅಧ್ಯಕ್ಷರು ಹೇಳ್ಯಾರ ಅಂತ ಹೇಳ್ತಾರೆ.
ಅಧ್ಯಕ್ಷರು ಯಾರು? ಅಧ್ಯಕ್ಷರು
ನಾನು ಅದಕ್ಕೆ ಕೇಳಿದೆ ಸರ, ನಾನು ಆ ಮಠಕ್ಕೆ ಸದಸ್ಯ ಇದೀನಿ ಸರ್. ಆ ಮಠಕ್ಕೆ ಒಂದು ಬಾಡಿ ಒಳಗೆ ನಾನು ಅಧ್ಯಕ್ಷ ಇದೀನಿ ಸರ್, ಸೇವಾ ಸಮಿತಿ ಅಧ್ಯಕ್ಷ ಇದೀನಿ ಸರ್.
ಅಧ್ಯಕ್ಷರು ಈಗಿನ ಬಾಡಿ ಮುಂದುವರ್ತಾರೆ.
ಹಾಗಾಗಿ ನಾನು ಕೇಳಬೇಕಾಗುತ್ತದೆ. ಇನ್ನೊಂದು, ಆ ಅಧ್ಯಕ್ಷ ಇರಲಿ ಬಿಡಲಿ, ಇರ್ಲಿಕ್ಕೆ ಇದು ನನ್ನ ಮೂಲ ಕರ್ತ ಕರ್ತವ್ಯಕ್ಕೆ ನನ್ನ ಕಾರ್ಯಕರ್ತ ಮಾಡು ನಾನು ಮಾಡ್ಬೇಕಾದ್ರೆ ನಾನು ಕೂಡ ಒಂದು ಪರಿಸರ ಪ್ರೇಮಿ, ನಾನು ಅದನ್ನು ಕಾಯಲೇಬೇಕಾಗುತ್ತಾ. ಇವತ್ತು ನನಗೆ ಅದು ಒಂದು ತುತ್ತು ಅನ್ನ ಉಂಡಿನ ಗುದ್ನೇಶ್ವರ ದೇವ ದೇವಸ್ಥಾನ ಜಗದಲ್ಲಿ ಇದೀನಿ ನಾನು. ಹಾಗಾಗಿ ನಾನು ಅದನ್ನು ಪಾಲನೆ ಮಾಡ್ಬೇಕಾದ್ರೆ ನನ್ನ ಜವಾಬ್ದಾರಿ ಐತಿ. ನಾನೊಬ್ಬ ನಾಗರಿಕ ಆಗಿ ನಾನು ಕೇಳಕ್ಕೆ ಬಂದಂಥ ಸಂದರ್ಭದೊಳಗೆ ಅವರು ಉಡಾಫೆ ಉತ್ತರಗಳನ್ನು ನನಗೆ ಕೊಟ್ಟರು. ಹಾಗಾಗಿ ನಾನು ಇವತ್ತು ನಮ್ಮ ಗ್ರಾಮಸ್ಥರನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್.
ಅವ್ರು ಕೇಳಿ ಅಧ್ಯಕ್ಷರು ಅಂತ ನೋಡ್ರಿ, ಅವ್ರು ಇದ್ರಂತ.
ಅಲ್ಲಿಂದ ಅವ್ರಿಗೆ ಕೇಳಿ ಯಾರೋ ಕೇಳಿ ಅಧ್ಯಕ್ಷರು ಅವ್ರು ಕೂಡಿ ಮಾಡ್ಸ್ಯಾರ, ನೀನೇನು ಸಂಬಂಧ ಇದಕ್ಕೆ ಅವ್ರು ಕೇಳ್ಕೊಂತೇಳಿ ನಮ್ಗೆ ಉಡಾಫೆ ಉತ್ತರಗಳನ್ನು ಅವ್ರು ಕೊಡ್ತಾ ಇದ್ದಾರೆ ಸರ್. ಹಾಗಾಗಿ ಇದಕ್ಕೆ ಪ್ರ ಇದಕ್ಕೆ ತಕ್ಕ ನ್ಯಾಯ ಸಿಗ್ಬೇಕು ಸರ್. ಅಮಾಯಕರ ಮೇಲೆ ನಾವೆಲ್ಲರ ಒಂದು ವಾಲಿ ಏನಾರು ಬಿದ್ದೈತಂದ್ರೆ ನಮ್ಮ ಮೇಲೆ ಕೇಸ್ ಮಾಡ್ತಾರೆ ಸರ್. ನಮ್ಮ ಹೊಲದಲ್ಲಿ ನಾವು ಸಾಗುವಳಿ ಮಾಡಿದ್ರು ಕೂಡ ನಮ್ಮ ಮೇಲೆ, ನಾ ಊರಾಗಿದ್ದಿಲ್ಲ, ಊರಾಗಿಲ್ಲ ಅನ್ನೋ ಸಂದರ್ಭದಲ್ಲಿ ಕೂಡ ನಾನು ನನ್ನ ಮೇಲೆ ಆರೋಪಿ, ನಮ್ಮವ್ರನ್ನ ಆರೋಪಿ ಮಾಡ್ತಾರೆ ಸರ್ ಇವರು.
ಒಂಬತ್ತು ಮಂದಿ ಮೇಲೆ ಕೇಸ್ ಮಾಡ್ರಿ. ಅದು ಗಿಡನ ಕಡ್ದಿಲ್ಲ, ಗಿಡ ಮುಟ್ಟಿಲ್ಲ, ಏನೋ ಅವ್ರು ಮಾತಾಡ್ಸಿಲ್ರಿ.
ಏನು ರೀ, ಒಂಬತ್ತು ಮಂದಿ ಮೇಲೆ ಇಲ್ಲಿಂದ ಗ್ರಾಮದ ಹಿರಿಯರನ್ನೆಲ್ಲ ಕರ್ಕೊಂಡು ಹೋಗಿ, ಏ ನಾವು ಸಂಧಾನ ಮಾಡಮ್ಮ ಅಂತ ಕರ್ಕೊಂಡು ಹೋಗಿ ಮನೆಗೆ ಕರ್ಕೊಂಡು ಹೋಗಿ ಎಫ್ I R ಮಾಡ್ತಾರೆ ಸರ್.
ಅದು ಮನೆಗಿದ್ದಾರ ನಮ್ಮನ್ನ ಹಿಂದೆ ಮುಂದೆ ಗಿಡ ಕಡ್ದಾರ ಅಂತಂದು ಕೇಸ್ ಮಾಡ್ತಾರೆ, ಎಫ್ I R ಮಾಡ್ತಾರೆ.
ಇದು ಬಿದ್ದು ಇಪ್ಪತ್ನಾಲ್ಕು ತಾಸು ಇನ್ನೂ ಯಾವ ಅಧಿಕಾರಿಗಳು ಬರ್ತಾ ಇಲ್ಲ ಸರ್.
ಇದನ್ನ ಕೆಡವಕ್ಕೆ ಯಾರು ಹೇಳಿದ್ರು?
ಸರ್, ಮರವನ್ನು ಕೆಡವಿಲ್ಲ. ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಬೇರೆ ಒಂದು ಗಿಡವನ್ನು ಇದು ಮಾಡಿದ್ವಿ. ಅದು ನಾವಿಲ್ಲದ ಸಮಯದಲ್ಲಿ ರಾತ್ರಿ ಬಿದ್ದಿದೆ ಅಂತ ಗ್ರಾಮಸ್ಥರು ನಮಗೆ ವಿಷಯ ಮುಟ್ಟಿಸಿದರು.
ಯಾರು ಹೇಳಿದ್ರಿ?
ಗ್ರಾಮಸ್ಥರು ಸರ್, ಇಲ್ಲಿ ನಾವು ಬೆಳಿಗ್ಗೆ ಕಾಲೇಜಿಗೆ ಬಂದಾಗ ಬಿದ್ದದ ಸರ್ ಅದ ಅಂತ ಹೇಳಿದ್ರು ಸರ್.
ಈಗ ಕ್ರೀ ಕ್ರೀಡಾಕೂಟದ ನೆಪದಲ್ಲಿ ತಾವಾ ನೆಲಕ್ಕೆ ಉರುಳಿಸಿರಿ ಅಂತೇಳಿ ಅವರ
ಇಲ್ಲ ಸರ್, ಹಂಗಂದ್ರೆ ನಮ್ಮ ಕ್ಯಾಂಪಸ್ ಒಳಗೆ ಭಾಳ ಇದಾವೆ, ಅದನ್ನೇನು ಮಾಡ್ಬೋದು. ನಾವು ಮಾಡಿದ ಸ್ವಚ್ಛತಾ ಕಾರ್ಯಕ್ರಮ ಅಲ್ಲಿ ಎಲ್ಲ ಫೋಟೋಸ್ ನೋಡ್ಕೋಬೋದು ಸರ್.
ಮ ಈಗ ಜೆ ಸಿ ಬಿಯಿಂದ ನೀವು ಮರನ ನೆರಳಕ್ಕೆ ನೆಲಕ್ಕೆ ಉರುಳಿಸಿರಿ ಅಂತ ಅವ್ರ ಆರೋಪ ಐತೆ.
ಇಲ್ಲ ಸರ್, ನಾವಿದ್ದಾಗ ಆಗಿಲ್ಲ ಸರ್,
ಮತ್ತು ಈಗ ಅವ್ರೇನು ಅವ್ರ ಹೇಳಿಕೆಗೆ ನೀವೇನು ಹೇಳ್ತೀರಿ?
ಗೊತ್ತಿಲ್ಲ ಸರ್. ಅದು ಸರ್ ಹೇಳ್ತಾರೆ, ಅಧಿಕಾರಿಗಳಿದಾರ ಅವ್ರು.
ನೀವೇನೇನು ಮಾಡಿದ್ರಿ ಇದು? ಇಲ್ಲಿ ಏನೇನು ಸ್ವಚ್ಛತೆ ಅಂದ್ರೆ ಏನೇನು ಮಾಡಿದ್ರಿ?
ಏನಿಲ್ಲ ಸರ್, ಅವು ಜಾಲಿಕಂಟಿ, ಆಮೇಲೆ ಅಲ್ಲಿ ಟ್ಯಾಂಕಿಂದ ಓವರ್ ಫ್ಲೋ ಆಗ್ತಾ ಇತ್ತು ನೀರು. ಆ ಓವರ್ ಫ್ಲೋ ಅನ್ನು ಕೂಡ ಅದಕ್ಕೊಂದು ಹರಿ ಮಾಡಿಕೊಟ್ಟಿವಿ.
ಹ್ಞೂ
ಗಿಡ ಯಾವ ಬಿತ್ರಿ ಅದು?
ಅಂದ್ರೆ ಅದು ನೀರು ಭಾಳ ಇಲ್ಲಿ ಕಾಲೇಜ್ ಬರೋದಕ್ಕೆ ಅದು ಹರಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ನೀವು ಕೂಡ ಅಲ್ಲಿ ವಿಡಿಯೋದಲ್ಲಿ ನೋಡ್ಬೋದು.
ಏ ಶಿಲಿಂಗ ಶಾಣ ಬಾಯ್ಲೆ.
ಹ್ಞೂ
ಅದು ಅಷ್ಟು ಮಾಡಿದ್ವಿ. ಈ ಕಡೆ ಇಲ್ಲಿ ಜಾಲಿಕಂಟಿ ಭಾಳ ಇದ್ದಕ್ಕೆ ಅದನ್ನು ತೆಗಿಸಿದೀವಿ ಸರ್ ಅಷ್ಟೇ.
ಈಗ ನ್ಯಾ ಮರನ ನೀವು ಉರುಳಿಸಿಲ್ಲ, ಅದನ್ನು ಕೆಡವಿಲ್ಲ,
ಸರ್, ಮರ ನಾವು ಉಳಿಸಿಲ್ಲ ಅಂತ ಹೇಳತ್ತಿಲ್ಲ ಸರ್, ಅದು ಉಳಿಸಿವಿ ಅಂತಲೇ ಹೇಳತ್ತಿಲ್ಲ ಸರ್. ಆದರೆ ನಾವು ಕಿತ್ತಿದ್ದು ವೇಸ್ಟ್ ಇಲ್ಲಿ ಏನು ಜಾಲಿಕಂಡಿದಲ್ಲ ಸರ್, ಅವು
ಅದಷ್ಟೇ. ಮ ಒಟ್ಟು ಮರಕ್ಕೆ ನಿಮ್ಗೆ ಯಾವುದೇ ಸಂಬಂಧ ಇಲ್ಲ.
ಮತ್ತೆ ಗಿಡ ಯಾವ ಬಿತ್ರಿ ಅದನ್ನ?
ಸಂಬಂಧ ನಮ್ಮ ಜಾಗದಾಗ ಇದೆ ಸರ್.
ಸಂಬಂಧ ಇಲ್ಲ.
ಅದಲ್ಲಿ ಅಂದರೆ ಮಠದ ಜಾಗದಾಗ ಇದೆ ಸರ್. ಅದು ಬಿದ್ದಿದೆ, ನಮ್ಮ ಕೆಲಸ ಎಲ್ಲ ಅದನ್ನ ಬಿದ್ದಿದೆ ಅಂತ ಹೇಳ್ತಾರೆ ಸರ್.
ಹಂಗಲ್ರಿ.
ಹ್ಞೂ ಅಂತ ಹೇಳಿದ್ವಿ ಸರ್ ಅಷ್ಟೇ.